ಎಸ್, ಈಗ ಹಿಂದೂ ಮುಖಂಡರಾದಂತಹ ಜಗದೀಶ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಜಗದೀಶ್ ಅವರೇ.
ನಮಸ್ತೆ ಮೇಡಮ್.
ಜಗದೀಶ್ ಅವರೇ, ಈ ಘಟನೆ ಆಗುವಾಗ ತಾವು ಅಲ್ಲೇ ಇದ್ರಾ? ತಾವು ಕೂಡ ರೈಲ್ವೆ ಟ್ರೈನ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ರಾ?
ಮೇಡಮ್ ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾವು ಆ್ಯಕ್ಚುಲಿ ನಾವು ಹೊಸಪೇಟೆಯಲ್ಲಿ ಇರ್ತಕ್ಕಂಥ ಕರಸೇವಕರು ಮೇಡಮ್ ನಾವು.
ಓಕೆ ಓಕೆ, ಏನಾಯ್ತಂತೆ?
ಅಲ್ಲಿ ಮೇಡಮ್, ಅಲ್ಲಿ ಟ್ರೈನಲ್ಲಿ ಈಗ Ayodhya ಯಿಂದ ಮೈಸೂರು ಮೈಸೂರು ಧಾಮ ಟ್ರೈನು ಹೊಸಪೇಟೆ ಮುಖಾಂತರ ಅದು ಹೋಗ್ಬೇಕಾದ್ರೆ ಹೊಸಪೇಟೆಯಲ್ಲಿ ಸ್ಟಾಪ್ ಆದ ಸಮಯದಲ್ಲಿ ಆ ಸ್ಟಾಪ್ ಆದ ಸಮಯದಲ್ಲಿ ಅಲ್ಲಿರ್ತಕ್ಕಂಥ ಕರಸೇವಕರು ತಿಂಡಿ ತಿನಿಸು ತಿನ್ನಕ್ಕಂತೇಳಿ ಕೆಳಗಡೆ ಇಳಿತಾರೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಅಲ್ಲಿರ್ತಕ್ಕಂಥ ದುಷ್ಕರ್ಮಿಗಳು ಆ ಟ್ರೈನಲ್ಲಿ ಪ್ರವೇಶ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ.
ಎಷ್ಟು ಜನ ಇದ್ರು ಅವರು?
ಇದು ಒಂದು ನಾಲ್ಕೈದು ಜನ ಇದ್ರು ಮೇಡಮ್ ಅವರು.
ನಾಲ್ಕೈದು ಜನ. ಓಕೆ ಓಕೆ, ಹಾ.
ನಾಲ್ಕು ನಾಲ್ಕೈದು ಜನ ಇದ್ರು. ಟ್ರೈನ್ ಹತ್ತಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್
ಆ ಸಮಯದಲ್ಲಿ ನಮ್ಮ ಕರಸೇವಕರು ಇದು ಪ್ರತ್ಯೇಕವಾದಂಥ ಟ್ರೈನು, ನಿಮ್ಗೆ ಇಲ್ಲಿ ಪ್ರವೇಶ ಇಲ್ಲ ಅಂತ ಕೇಳಿದಾಗ ಅವರು ಏನೋ ಅವಾಚ್ಯ ಶಬ್ದಗಳಿಂದ ಬೈತಾರೆ.
ಹ್ಮ್
ಆ ಟೈಮಲ್ಲಿ ನಮ್ಮ ಕರಸೇವಕರು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಕ್ಕೆ, ನೀವು ಈ ತರ ಘೋಷಣೆ ಕೂಗಿದ್ರೆ ನಾವು ಟ್ರೈನಿಗೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತೀವಿ ನೀವು ಅಂತ ಹೇಳಿ ತುಂಬಾ ಬೆದರಿಕೆ ಕೊಡ್ತಾರೆ.
ಹ್ಮ್ ಹ್ಮ್
ಆ ಬೆದರಿಕೆ ಕೊಟ್ಟ ಸಮಯದಲ್ಲಿ ನಮ್ಮ ಇರ್ತಕ್ಕಂಥ ಕಾರ್ಯಕರ್ತರು ತುಂಬಾ ಜನ ಇದ್ದಾಗ ಅಲ್ಲಿ ಗಲಾಟೆ ಆಗುತ್ತೆ ಮೇಡಮ್.
Right, thank you Jagadish ತಮ್ಮೆಲ್ಲ ಮಾಹಿತಿಗೆ.
S S.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.